ಅರಮನೆ ಅಂದಮೇಲೆ ಅದರದ್ದೇ ಆದ ಒಂದು ಕತೆ ಇರುತ್ತೆ. ಇಲ್ಲ ಅಂದರೆ ಅದನ್ನು ಸುತ್ತುವರಿದಂತಹ ಕೆಲವು ನಿಗೂಢತೆಗಳಾದರೂ ಇದ್ದೇ ಇರುತ್ತವೆ. ಇಲ್ಲದೇ ಇದ್ದರೂ ಕೆಲವು ಜನರು ಅಂತಹ ನಿಗೂಢ ಕತೆಗಳನ್ನು ಹುಟ್ಟು ಹಾಕ್ತಾರೆ. ಅಂಥದ್ದೇ ಒಂದು ಸುಂದರ ಅರಮನೆ ಹಲವಾರು ಕತೆಗಳ ಕೌತುಕಗಳ ಗೂಡಾಗಿದೆ. ಅದು ಯಾವುದು ಅಂದ್ಕೊಂಡ್ರ ಬೆಂಗಳೂರು ನಗರದಲ್ಲಿರುವ ಪ್ರಸಿದ್ಧ ಮತ್ತು ದೊಡ್ಡ ಆಸ್ಪತ್ರೆಯಾಗಿ ಬದಲಾಗಿರುವ ವಿಕ್ಟೋರಿಯಾ ಅರಮನೆ. 1901ರಲ್ಲಿ ಅಂದಿನ ಮೈಸೂರು ಮಹಾರಾಜರಾದ ಶ್ರೀ Krishnaraja Wodeyar ಅವರು ಸ್ಥಾಪಿಸಿದರು. ಇವರ ತಾಯಿ ಮೈಸೂರಿನ ಮಹಾರಾಣಿ ರಾಜಪ್ರತಿನಿಧಿ ಕೆಂಪನಂಜಮ್ಮ ಅವರ ವಾಣಿವಿಲಾಸದ ಸನ್ನಿಧಾನದ ಆಳ್ವಿಕೆಯಲ್ಲಿ ಈ ಆಸ್ಪತ್ರೆಯನ್ನು ನಿರ್ಮಿಸಲಾಯಿತು. ವಿಕ್ಟೋರಿಯಾ ರಾಣಿಯ ವಜ್ರ ಮಹೋತ್ಸವ ಗೌರವಾರ್ಥವಾಗಿ ವಿಕ್ಟೋರಿಯಾ ಆಸ್ಪತ್ರೆ ಎಂದು ನಾಮಕರಣ ಮಾಡಲಾಯಿತು. ಈ ಆಸ್ಪತ್ರೆಯು ಗೋಥಿಕ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ವಿಕ್ಟೋರಿಯಾ ಆಸ್ಪತ್ರೆಯು ವಿಜ್ಞಾನ ಮತ್ತು ವೈದ್ಯಕೀಯದ ಎಲ್ಲ ಶಾಖೆಗಳನ್ನು ಹೊಂದಿರುವ ದೊಡ್ಡ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಈ ಆಸ್ಪತ್ರೆ ದೀರ್ಘಕಾಲದ ಇತಿಹಾಸ ಹೊಂದಿರುವ ಅರಮನೆಯಾಗಿದ್ದು, ಇದೀಗ ಬೆಂಗಳೂರು ಮತ್ತು ಇತರ ಸ್ಥಳಗಳ ಜನರಿಗೆ 120 ವರ್ಷಗಳಿಗೂ ಹೆಚ್ಚು ಕಾಲ ಸೇವೆ ಸಲ್ಲಿಸುತ್ತಿದೆ. ವಿಕ್ಟೋರಿಯಾ ಆಸ್ಪತ್ರೆಯು ಬೆಂಗಳೂರು ಮೆಡಿಕಲ್ ಕಾಲೇಜಿಗೆ ಸಂಯೋಜಿತವಾಗಿರುವ ಸರ್ಕಾರಿ ಆಸ್ಪತ್ರೆ. ಈಗ ಬೆಂಗಳೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಎಂದು ಮರುನಾಮಕರಣ ಮಾಡಿದ್ದಾರೆ. ಇದು ಬೆಂಗಳೂರಿನಲ್ಲಿರುವ ಅತಿ ದೊಡ್ಡ ಆಸ್ಪತ್ರೆಯಾಗಿದೆ. ಇದು ಹಲವಾರು ಸೌಲಭ್ಯಗಳನ್ನು ಹೊಂದಿದ್ದು, ಸುಟ್ಟ ಗಾಯಗಳ ವಿಭಾಗ ಕರ್ನಾಟಕದಲ್ಲಿಯೇ ಅತ್ಯುತ್ತಮವಾಗಿದೆ. ಆದರೆ ಕೆಲವರು ಈ ಆಸ್ಪತ್ರೆಯಲ್ಲಿ ಭೂತ ಪ್ರೇತಗಳ ಕಾಟ ಇದೆ ಅನ್ನುವಂತಹ ಕಲ್ಪಿತವಾದ ಕತೆಗಳನ್ನು ಹೇಳ್ತಾ ಬರ್ತಿದ್ದಾರೆ. ಆದರೆ ಅದು ಎಷ್ಟರ ಮಟ್ಟಿಗೆ ನಿಜ ಅಥವಾ ಎಷ್ಟರ ಮಟ್ಟಿಗೆ ಸುಳ್ಳು ಅದು ನಿಮಗೆ ಬಿಟ್ಟಿದ್ದು. ಅದೇನೇ ಆಗಲಿ, ಇತಿಹಾಸ ಅಂತ ಬಂದರೆ ಇಂತಹ ಕತೆಗಳು ಸಾಮಾನ್ಯ. ಇದಾಗಿತ್ತು ವಿಕ್ಟೋರಿಯಾ ಆಸ್ಪತ್ರೆಯ ವಿಶೇಷ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.